ನೋಡಿ, ಇದನ್ನು ಕರೆಕ್ಟ್ ಮ್ಯಾಚ್ ಆಗಿದೆ. ನೋಡಿ, ಜೂಮಾಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಚೆನ್ನಾಗಿದೆ. ಇದೆಲ್ಲ ಮಧ್ಯದಲ್ಲಿ ಬೀಡ್ಸ್ ಇದೆ ಮತ್ತು ಕುಂದನ್ ಇದೆ. ಒಂದು ತುಂಬ ಗ್ರ್ಯಾಂಡ್ ಆಗಿದೆ ಇದು. ಇದನ್ನು ಅಷ್ಟೇ, ಏನು ಗ್ರ್ಯಾಂಡ್ ಅಂತಂದು ರೇಟ್ ಏನು ಜಾಸ್ತಿ ಇಲ್ಲ. ಇದನ್ನು ಅಷ್ಟೇ 200 ಒಳಗಡೆನೇ ಇದೆ. ನನಗೆ ನೆನಪಿಲ್ಲ ಅಷ್ಟು ರೇಟ್ ಇದೆ ಎಷ್ಟು ಅಂತಂದು. ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ. Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ನೀವು ನೋಡಕ್ಕೆ ತಯಾರಿದ್ದೀರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. Good morning. ನಮ್ಮ ಮನೆಯವರಿಗೆ ನಾನು ಮುಲ್ಲಿ ಪರೋಟ ಮಾಡಿಕೊಟ್ಟೆ, ಅವ್ರು ತಿಂದು ಹೋದರು. ಹೋದ್ಮೇಲೆ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ, ನಾನು ಸ್ನಾನ ಮಾಡಿ, ಇವಾಗ ದೇವ್ರಿಗೆ ನಮಸ್ಕಾರ ಮಾಡಿ ಬಂದು ಇವಾಗ ನಾನು ಟಿಫಿನ್ ತಿಂತಾ ಇದ್ದೀನಿ. ನಾನು ಮಾಡಿಕೊಂಡೆ. ನಾನು ನೋಡಿ ಪರೋಟ ಹಿಂಗಿದೆ. ನಿಮ್ದು ಹಿಂಗಿದೆ, ನೀವು ಬೆಳಗ್ಗೆ ಹೆಂಗೆ ಸೀದಿಸಿದಿರಲ್ಲ ನಿಮ್ಮ ಮನೆಯವರಿಗೆ ಅಂತ ಕೇಳ್ಬೋದು. ಹಾಗೇನಿಲ್ಲ, ಸೀಸಿಲ್ಲ. ನಮ್ಮ ಮನೆಯವ್ರಿಗೆ ಸ್ವಲ್ಪ ರೋಸ್ಟ್ ಆಗಿರೋದು ಪರೋಟ ಬೇಕಾಗಿತ್ತು, ಹಾಗಾಗಿ ತುಂಬ ರೋಸ್ಟ್ ಮಾಡಿದ್ನಲ್ಲ, ಹಾಗಾಗಿ ನಿಮ್ಗೆ ಅದು ಸೀದೋಗಿದ್ದ ಥರ ಕಾಣಿಸುತ್ತೆ. ಆ ಥರ ಏನೂ ಇಲ್ಲ. ನನಗೆ ಸಾಫ್ಟ್ ಬೇಕು, ನನಗೆ ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ ನಾನು. ನಮ್ಮ ಮನೆಯವರಿಗೆ ಆ ಥರ ರೋಸ್ಟ್ ಮಾಡಿಕೊಟ್ಟಿದ್ದೀನಿ. ಬನ್ನಿ, ನಾನು ನೀವು ಎಲ್ಲರೂ ಸೇರ್ಕೊಂಡು ಟಿಫಿನ್ ಮಾಡೋಣ. ನೀವೆಲ್ಲ ಏನು ಟಿಫಿನ್ ಮಾಡಿದ್ದೀರಾ ಇವತ್ತು? ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ, ಟೇಸ್ಟ್ ಬರುತ್ತೆ, ನಿಮಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಮಕ್ಕಳು ವೆಜಿಟೇಬಲ್ ಅದೆಲ್ಲ ತಿನ್ನಲ್ಲ, ಹಿಂಗಾಗಿ ಪರೋಟ ಮಾಡಿ ಅವ್ರಿಗೆ ಬಾಕ್ಸಿಗೆ ಮಕ್ಕಳಿಗೆ ತಿನ್ನಿಸಿದ್ರೆ ಇಷ್ಟಪಟ್ಟು ತಿಂತಾರೆ. ಓಕೆ,
ಬನ್ನಿ ಪರೋಟ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ನಾನು ಪರೋಟಾಗೆ ಏನೇನು ಯೂಸ್ ಮಾಡಿದೆ ಅಂತಂದು ಅದೆಲ್ಲ ತೋರಿಸ್ತೀನಿ ನಿಮಗೆ. ಫಸ್ಟಿಗೆ ಕಾಲಿಫ್ಲವರ್ ತೊಗೊಂಡೆ, ಅದು ಬಿಸಿ ನೀರಲ್ಲಿ ಹಾಕಿದೆ, ಯಾಕಂದರೆ ಹುಳ ಗಲೀಜೆಲ್ಲ ಇರುತ್ತಲ್ಲ ಅಂತಂದು ಬಿಸಿ ನೀರಲ್ಲಿ ಹಾಕಿದೆ. ಅದಾದಮೇಲೆ ಮುಲ್ಲಂಗಿ ತೊಗೊಂಡು ಅದನ್ನು ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದು ತೊಳೆದಿಟ್ಟೆ. ತೊಳೆದಿಟ್ಟಾದಮೇಲೆ ಗೋಧಿ ಹಿಟ್ಟು ತೊಗೊಂಡೆ, ಯಾಕೆಂದರೆ ನೆನಿಬೇಕಲ್ಲ, ಗೋಧಿ ಹಿಟ್ಟು ಕಲಸಿ ಇಡ್ತಾ ಇದ್ದೀನಿ. ತುಂಬ ಗಟ್ಟಿನಲ್ಲ, ತುಂಬ ಅಳುಕನಲ್ಲ, ಮೀಡಿಯಮ್ ಕಲಸಿ ಇಡೋದು. ಅದಾದಮೇಲೆ ಇವಾಗ ನಾನು ಇದು ಕಾಲಿಫ್ಲವರ್ ಇದೆಯಲ್ಲ ಅದನ್ನೆಲ್ಲ ತೊಳೆದು ತೊಗೊತಾ ಇದ್ದೀನಿ. ಅದು ತೊಗೊಂಡಾದ್ಮೇಲೆ ಇವಾಗ ಮುಲ್ಲಂಗಿ ತುರಿತಾ ಇದ್ದೀನಿ ನೋಡಿ. ಮುಲ್ಲಂಗಿ ತುರಿದಾದ್ಮೇಲೆ ಮತ್ತು ಕಾಲಿಫ್ಲವರ್ನ ಇರುತ್ತಲ್ಲ ಅದನ್ನು ತುರಿತಾ ಇದ್ದೀನಿ. ಯಾಕಂದರೆ ಅದು ಸಣ್ಣ ಕಟ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಬರುತ್ತೆ, ಹಾಗಾಗಿ ಅದನ್ನು ತುರಿತಾ ಇದ್ದೀನಿ ನಾನು. ಎರಡು ತುರಿದು ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಇವಾಗ ಅದನ್ನೆಲ್ಲ ಒಂದು ಬಟ್ಟೆಯಲ್ಲಿ ಹಾಕಿ ತುಂಬ ಗಟ್ಟಿಯಾಗಿ ಹಿಂಡಬೇಕು, ಅದು ನೀರಿನ ಅಂಶ ಎಲ್ಲ ತೆಗಿಬೇಕು.
ನೋಡಿ, ಇವಾಗ ಗಟ್ಟಿ ಹಿಂಡಿ ನೀರೆಲ್ಲ ತೆಗಿತಾ ಇದ್ದೀನಿ ನಾನು. ತುಂಬ ಪ್ರೆಸ್ ಮಾಡಿ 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 ನೀರೆಲ್ಲ ತೆಗೆದು ಇವಾಗ ನೋಡಿ ಅದನ್ನು ತೆಗೆದು ಎಲ್ಲ ಉದುರು ಉದುರು ಮಾಡ್ತಾಯಿದ್ದೀನಿ. ಯಾಕಂದ್ರೆ ಉಂಡೆ ಥರ ಆಗಿರುತ್ತಲ್ಲ, ಅದನ್ನೆಲ್ಲ ಉದುರು ಉದುರು ಮಾಡಿದೆ. ಮತ್ತು ಈರುಳ್ಳಿ ಕಟ್ ಮಾಡಿಕೊಂಡೆ ಸಣ್ಣಾಗಿ. ಇವಾಗ ನೋಡಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿದೆ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಕರಿಬೇವನ್ನು ಸಣ್ಣ ಕಟ್ ಮಾಡಿಕೊಂಡು ಎಲ್ಲ ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಕಲಸಾದ್ಮೇಲೆ ಈಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ನಾವು ಹೆಣ್ಮಕ್ಳು ಒಂದೇ ಸಲ ಹಾಕಲ್ಲ, 2 ಸಲ 3 ಸಲ ಇಷ್ಟು ಇಷ್ಟು ಹಾಕೋದು, ಅದೆಲ್ಲರೂ ಅದೇ ರೂಢಿನೇ. ಇದಾದಮೇಲೆ ಚಾಟ್ ಮಸಾಲ ಹಾಕಿದ್ದೀನಿ. ಚಾಟ್ ಮಸಾಲ ಹಾಕಿ ಧನಿಯಾ ಪುಡಿ ಇದ್ದರೆ ದಪ್ಪ ದಪ್ಪ ಧನಿಯಾ ಕುಟ್ಟಿ ಅದನ್ನು ಹಾಕ್ಕೋಬೋದು, ಟೇಸ್ಟ್ ಆಗುತ್ತೆ. ಎಲ್ಲ ಕಲಸಿಟ್ಟೆ. ಇವಾಗ ಪರೋಟ ಜೊತೆ ಏನು ತಿನ್ಬೇಕಂದ್ರೆ ಮೊಸರು ತಿನ್ನಬೇಕು. ಅದು ಮೊಸರೇ ಒಳ್ಳೆ ಕಾಂಬಿನೇಷನು. ಇವಾಗ ಮೊಸರಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟು, ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಬೇಕು. ಕಲಸಿ ಅದು ಟೇಸ್ಟ್ ಆಗುತ್ತೆ ಪರೋಟ ಜೊತೆ. ಉಪ್ಪಿನಕಾಯಿ ತಿನ್ಬೋದು, ಇದು ಮೊಸರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೊಸರು ಅದೆಲ್ಲ ರೆಡಿ ಮಾಡಿಟ್ಟು ಇವಾಗ ನಾನು ಪರೋಟ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಉಂಡೆ ಆಕಾರ ತೊಗೊಂಡು ಈಗ ಅದನ್ನು ಲಟ್ಟಿಸಿ ಇವಾಗ ಅದನ್ನು ಅದ್ರ ಜೊತೆ ಇಡ್ತೀನಿ. ಈಗ ನಾವು ಒಬ್ಬಟ್ಟು ಮಾಡ್ಬೇಕಾದ್ರೆ ಹೂರಣ ಹಿಟ್ಟು ಮಾಡ್ತೀವಲ್ಲ, ಅದೇ ಥರನೇ ಅದನ್ನು ಮಿಕ್ಸ್ ಮಾಡಿದ್ದೆಲ್ಲ ಇಟ್ಟು ಈ ಥರ ಎಲ್ಲ ರೌಂಡ್ ರೌಂಡ್ ಮಾಡಿ ಕಲಸಿ ಈ ಥರ ಮಾಡಿ ಒಣ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೇಕು. ನಿಧಾನಕ್ಕೆ ಲಟ್ಟಿಸ್ಬೇಕು, ಯಾಕಂದರೆ ಇದು ಸ್ವಲ್ಪ ನೀರು ನೀರು ಬಿಟ್ಕೊಂಡಿರುತ್ತಲ್ಲ ಅದು ಪಲ್ಯ ಎಲ್ಲ, ಯಾವುದಂದರೆ ಮೂಲಂಗಿ ಅದೆಲ್ಲ ಚಪಾತಿ ಹಸಿ ಹಸಿ ಆಗುತ್ತೆ ಎಲ್ಲ ಈ ಲಟ್ಟಣಿಗೆಗೆ ಅಂಟ್ಕೊಂಡು ಬರುತ್ತೆ. ಹಾಗಾಗಿ ನಿಧಾನಕ್ಕೆ ಲಟ್ಟಿಸ್ಬೇಕು. ಇವಾಗ ಹಂಚು ಕಾಯ್ದಿದೆ ಇಲ್ಲ ಅಂತ ನೋಡಿದೆ, ಹಂಚು ಕಾಯ್ದಿದೆ, ಹಿಂಗಾಗಿ ಅದ್ರ ಮೇಲೆ ಹಾಕಿದೆ ನಾನು. ಹಾಕಿ ಇವಾಗ ಮತ್ತೆ ತಿರುಗಿಸಿ ಹಾಕ್ತಾಯಿದ್ದೀನಿ. ಅಯ್ಯೋ ಎಷ್ಟು ಸೀದೋಗಿದೆಯಲ್ಲ ಅಂತಿರ್ಬೋದು, ಸೀದೋಗಿನೇನಿಲ್ಲ, ನಮ್ಮ ಮನೆಯವ್ರಿಗೆ ಸ್ವಲ್ಪ ರೋಸ್ಟ್ ಆಗಿರಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟು ತಿರುವಿ ಹಾಕಿದೆ. ಹಾಕಿದ್ಮೇಲೆ ತುಪ್ಪ ಹಚ್ಚಿ ಸುಡ್ತಾ ಇದ್ದೀನೆಲ್ಲ ನಾನು. ಸ್ವಲ್ಪ ಅವ್ರಿಗೆ ರೋಸ್ಟ್ ಬೇಕಲ್ಲ, ಹಿಂಗಾಗಿ ಸ್ವಲ್ಪ ಪ್ರೆಸ್ ಮಾಡಿ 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 ಸುಟ್ಟೆ ನಾನು. ಸುಟ್ಟಿಗೆಸಿಂದ ಇವಾಗ ಒಂದು ಪ್ಲೇಟಲ್ಲಿ ಹಾಕ್ತೀನಿ ನಾನು. ಪ್ಲೇಟಲ್ಲಿ ಹಾಕಿ ಇವಾಗ ನೋಡಿ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿ ಬೆಣ್ಣೆ ಜೊತೆಯೂ ಮತ್ತು ಮೊಸರು ಜೊತೆನೂ ತಿಂದರೆ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಕ್ಯಾರೆಟ್ ಇದ್ದರೆ ಕ್ಯಾರೆಟನ್ನು ತುರಿದು
ಏನು ತಿಂತಾ
ಹಾಂ, ತಿನ್ನತ್ತೆ.
ಹಾಕ್ಬೋದು. ಇವಾಗ ನಮ್ಮ ಮನೆಯವರು ಟಿಫಿನ್ ಮಾಡ್ತಾರೆ, ಬನ್ನಿ.
ಏನು?
ಮುಲ್ಲಿ ಪರೋಟ ತಿಂದು ಟೇಸ್ಟ್ ಹೇಳಿ ನಾನು.
ಮೂಲಿ.
ಮುಲ್ಲಿ ವಿತ್ ಕಾಲಿಫ್ಲವರ್ ಆನಿಯನ್ ಅವೆಲ್ಲ ಕಾಮನ್ ಅಲ್ಲ.
ಓಕೆ. ಹ್ಞೂ ಹ್ಞೂ
ತಿಂದು ಹೇಳಿ.
ಮೂಲಿ ಪರೋಟ.
Hi Diya. Hey hi, कौन सा परफ्यूम है? परफ्यूम
ಇಂದಪ್ಪ.
बहुत फ्रेश लग रहे हो। पार्लर गई थी? फेशियल नो फेशियल।
ಟೇಸ್ಟ್ ಮಾಡಂಗೈತಿ.
ये है मेरा फेवरेट सोप।
ನೀ ಕೇಳ್ಬಾರ್ದು ಮಾಡಿ.
ನನಗೆ ಚೆನ್ನಾಗಿದೆ, ನಿನಗೆ ಹೆಂಗೆ ಅನ್ಸುತ್ತೆ ಹೇಳು.
ये एकमात्र साबुन है जो आत्मविश्वास देता है।
ನನಗೆ ನೋಡ್ತೀನಿ ನೋಡಿದ್ದೆ ನಾನು.
Mysore sandal soap.
ಚಲೋ ಏನು? ಸ್ವಲ್ಪ ಖಾರ ಉಪ್ಪೆಲ್ಲ
ಮಸ್ತ್ ಐತಿ, ಕರೆಕ್ಟ್ ಐತೆ.
Okay, done.
Done. ಆಕಾಶವು ಬೀಳಲಿ ಮೇಲೆ, ನಾನೆಂದೂ ನಿನ್ನವನೇ.
ಅಭಿನಯ ಸರಸ್ವತಿ, ಕನ್ನಡದ ಮೊದಲ ಲೇಡಿ ಸೂಪರ್ ಸ್ಟಾರ್, ತಮಿಳಿನ ಕನ್ನಡ MGR.
ಮತ್ತು ನೀನೆಂದು ನನ್ನವನೇ.
Kannada, Telugu, Tamil ಹಾಗೂ ಹಿಂದಿ ಭಾಷೆಗಳಲ್ಲಿ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ ಕಲಾ ಸರಸ್ವತಿ ಕರ್ನಾಟಕದಲ್ಲಿ ಅಭಿನಯ ಸರಸ್ವತಿ, ತಮಿಳುನಾಡಿನಲ್ಲಿ ಕನ್ನಡದ ಪೈಂಗಿಳಿ ಅಂದ್ರೆ ಅರಗಿಣಿ ಅಂತ ಕರೆಯಲ್ಪಡುವ ತಾರೆ.
ಬಿಸಿ.
ಕಣ್ಣಲ್ಲೇ.
ನಾನು ಚಿಕ್ಕಪೇಟೆಗೆ ಹೋದಾಗ ಈ ಸೀರೆ ಕುಚ್ಚು ತಂದಿದ್ದೆ ನೋಡಿ. ಇದು ಕುಚ್ಚಿದು, ರೆಡಿ ಕುಚ್ಚಿದು. ಇದು ರೆಡ್ ಕಲರ್ ಇದೆ, ಇದು ಪಿಂಕ್ ಕಲರ್. ಪಿಂಕ್ ಅಂದರೆ ಮೆಜಂತ. ಯಾಕಂದರೆ ಈಗ ಸೀರೆ ಕುಚ್ಚು ಕಟ್ಟೋಕೆ ಆಗ್ತಾಯಿಲ್ಲ ನನಗೆ, ಅದಕ್ಕೆ ಸುಮ್ಮನೆ ರೆಡಿಮೇಡ್ ತಂದು ಹಾಕಿದ್ರೆ ಆಯ್ತು ಅಂತ ಇದು ರೆಡಿಮೇಡ್ ತಂದೀನಿ. ಯಾವ್ಯಾವ ಸೀರೆಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇದು ರೆಡ್ ಕಲರ್ ಇದೆಯಲ್ಲ, ಇದು ರೆಡ್ ಕಲರ್ ಅಂದರೆ ಇದು ಕವರ್ ತೆಗೆದು ತೋರಿಸ್ತೀನಿ. ನಾನೆಲ್ಲ ಸೀರೆ ಎಲ್ಲ ಈ ಥರ ಕವರಲ್ಲಿ ಹಾಕಿ ಇಟ್ಟಿರ್ತೀನಿ, ಅಂದರೆ ಹಾಳಾಗಲ್ಲ, ಮುದ್ದೆ ಆಗಲ್ಲ, ಏನಿಲ್ಲ, ಕ್ಲೀನಾಗಿರುತ್ತೆ. ಮತ್ತು ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಿಸಿ ಇಡ್ಬೋದು, ತೆಗಿಯೋಕ್ಕೂ ಈಸಿ ಆಗುತ್ತೆ ಅಂತೇಳಿ. ಅದಕ್ಕೆ ನಾನು ಚಿಕ್ಕಪೇಟೆಗೆ ಹೋದಾಗ ಈ ಥರ ಕವರ್ ತೊಗೊಂಡು ಬಂದಿದ್ದೀನಿ. ಇದು 10 ರುಪೀಸಿಗೆ ಒಂದು ಪೀಸ್ ಇದು. ಹಾಗಾಗಿ ಎಲ್ಲ ಸೀರೆಗೂ ಇದೇ ಥರ ಕವರ್ ತಂದು ಇಟ್ಟಿದ್ದೀನಿ ನಾನು. ಮತ್ತು ಜರ್ನಿಗೂ ಚೆನ್ನಾಗಿರುತ್ತೆ ಸುಟ್ಕೇಸಲ್ಲೆಲ್ಲ ಇಡೋಕ್ಕೆ. ಇದು ಯಾವುದಂದರೆ ಇಳಕಲ್ ಸೀರೆ ಇದು. ನನ್ನ ಭಜನೆಗೆ ಯೆಲ್ಲೋ ಕಲರು ಮತ್ತು ರೆಡ್ ಕಲರ್ ಬಾರ್ಡ್ರ್ ಬೇಕಾಗಿತ್ತು. ಎಲ್ಲರದು ಭಜನೆಯವ್ರದ್ದು ಗ್ರೂಪದ್ದು ಇದೇ ಕಲರ್ ಇದೆಯಲ್ಲ, ಹಾಗಾಗಿ ನಾನು ಇದೇ ತೊಗೊಂಡೆ. ನಾನು ಇದಕ್ಕೆ ಕುಚ್ಚು ನಾನು ಇದು ತೊಗೊಂಡಿದ್ದೆ ಈ ಸೀರೆಗೆ. Red colour border, red colour ಪಲ್ಲು ಇದೆಯಲ್ಲ, ಹಾಗಾಗಿ ರೆಡ್ ಕಲರ್ ಕುಚ್ಚು ಇದಕ್ಕೆ ಹಾಕ್ತೀನಿ. ಆಮೇಲೆ ಇದು ಮೆಜಂತ ಹೇಳಿದ್ನೆಲ್ಲ, ಮೆಜಂತ ಈ ಸೀರೆಗೆ ಈ ಬಾರ್ಡ್ರ್ ಹಾಕ್ತೀನಿ ನಾನು. ಹೊಲಿದ ಮೇಲೆ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಕಾಣುತ್ತೆ. ನನ್ನ ಹೇರ್ ಸ್ಟೈಲ್ ಚೇಂಜ್ ಆಗಿದೆ ನೋಡಿ. ಸೆಂಟ್ರ್ ಇತ್ತಲ್ಲ, ಸೆಂಟ್ರ್ ಬೇಡ ನೋಡೋಣ, ಸೈಡ್ ಹಾಕ್ಕೊಂಡು ನೋಡೋಣ ಅಂತ ಈ ಥರ ಮಾಡಿದ್ದೀನಿ. ಇನ್ನು ನನಗೆ ಹುಡುಗರ ಥರ ಅನ್ನಿಸ್ತಾ ಇದೆ. ಓಕೆ, ಇದೊಂದು ಸ್ವಲ್ಪ ದಿನ ಇರಲಿ ಹೀಗೆ ಅಂತಂದು ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಓಕೆ, ಇವಾಗ ಸೀರೆಗೆ ಕುಚ್ಚು ಹೊಲಿಯೋಣ, ಹೊಲಿದ್ಮೇಲೆ ನಿಮಗೆ ತೋರಿಸ್ತೀನಿ ನಾನು. ಓಕೆ ನೋಡಿ, ಸೀರೆಗೆ ಕುಚ್ಚು ರೆಡಿ ಆಯಿತು.
ಚೆನ್ನಾಗಿ ಬಂದಿದೆ ಅಲ್ಲ ನೋಡಿ, ಜೂಮಾಗಿ ತೋರಿಸ್ತಾ ಇದ್ದೀನಿ ನಾನು. ತುಂಬ ಕರೆಕ್ಟಾಗಿದೆ, ಮ್ಯಾಚಿಂಗ್ ಕಲರ್ ತುಂಬ ಸೆಟ್ಟಾಗಿದೆ. ಇದ್ರ ಪ್ರೈಸ್ ಏನು ನಾನು ಹೇಳಿಲ್ವಲ್ಲ, ಇದ್ರ ಪ್ರೈಸು ಎಷ್ಟಪ್ಪ ಅಂದ್ರೆ ಒಂದು 200 ಒಳಗಡೆ ಇರಬೇಕು, ಜಾಸ್ತಿ ಏನಿಲ್ಲ. 150 200 ಇರಬೇಕು, ನನಗೆ ನೆನಪಿಲ್ಲ. ಅಷ್ಟೇನು ಕಾಸ್ಟ್ ಇಲ್ಲ ಇದು, ಅಷ್ಟೇ 200 ಒಳಗಡೆನೇ ಇರುತ್ತೆ, 150 200 ಒಳಗಿರುತ್ತೆ, ಅಷ್ಟು ನನಗೆ ಗೊತ್ತಿಲ್ಲ. ನೋಡಿ ಈ ಥರ ಚೆನ್ನಾಗಿದೆ ಅಲ್ಲ, ಕರೆಕ್ಟ್ ಮ್ಯಾಚ್ ಆಗಿದೆ. ಇವಾಗ ಇದಾಯ್ತು. ಇವಾಗ ರೆಡ್ ಕಲರ್ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಇದನ್ನು ಕರೆಕ್ಟ್ ಮ್ಯಾಚ್ ಆಗಿದೆ. ನೋಡಿ, ಜೂಮಾಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಚೆನ್ನಾಗಿದೆ. ಇದೆಲ್ಲ ಮಧ್ಯದಲ್ಲಿ ಬೀಡ್ಸ್ ಇದೆ ಮತ್ತು ಕುಂದನ್ ಇದೆ, ಒಂದು ತುಂಬ ಗ್ರ್ಯಾಂಡ್ ಆಗಿದೆ ಇದು. ಇದನ್ನು ಅಷ್ಟೇ, ಏನು ಗ್ರ್ಯಾಂಡ್ ಅಂತಂದು ರೇಟ್ ಏನು ಜಾಸ್ತಿ ಇಲ್ಲ. ಇದನ್ನು ಅಷ್ಟೇ 200 ಒಳಗಡೆನೇ ಇದೆ. ನನಗೆ ನೆನಪಿಲ್ಲ ಅಷ್ಟು ರೇಟ್ ಇದೆ ಎಷ್ಟು ಅಂತಂದು. ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ. ಇದು ನಾನು ಎಲ್ಲಿ ತೊಗೊಂಡಿದ್ದೀನಪ್ಪ ಅಂದರೆ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದೀನಿ. ನಾನು ಚಿಕ್ಕಪೇಟೆಗೆ ಹೋಗಿದ್ದೆ ಒಂದು ಸರಿ, ಹಾಗಾಗಿ ಅಲ್ಲಿ ತೊಗೊಂಡು ಬಂದೆ. ಕುಚ್ಚು ಕಟ್ಟೋಕ್ಕಾಗಲಿಲ್ಲಲ್ಲ, ಅದಕ್ಕೆ ರೆಡಿ ಕುಚ್ಚು ತಂದು ಕಟ್ಟಿದ್ದೀನಿ. ಓಕೆ, ಚೆನ್ನಾಗಿ ಕಾಣ್ತಾ ಇದೆ. ನೀವು ಬೇಕಂತಂದರೆ ರಾಜ ಮಾರ್ಕೆಟಲ್ಲಿ ತೊಗೋಬೋದು. ತುಂಬ ವೆರೈಟಿ ಇದೆ ಅಲ್ಲಿ, ತುಂಬ ಕಲರ್ಸ್ ಇದೆ, ತುಂಬ ವೆರೈಟಿ ಇದೆ, ತೊಗೋಬೋದು ನೀವು. ಮತ್ತು ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಯಾವಾಗಲೂ ಇರಲಿ ಅಂತಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ನನ್ನ ಚಾನಲ್ ಯಾರೇನು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.